ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ MN Sundarraj.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಈ ಮಾಲಿಕೆಯಲ್ಲಿ ನಾವು 10 ಹಲವು ಪ್ರದೇಶಗಳ ಪರಿಚಯವನ್ನು ನಿಮಗೆ ಈಗಾಗಲೇ ಮಾಡಿಕೊಟ್ಟಿದ್ದೀವಿ. ನೀವು ಈ ಮಳೆಗಾಲದಲ್ಲಿ ಮಲೆನಾಡಿನ ಸವಿಯನ್ನು ಸವಿಯೋದಕ್ಕೆ ಅತ್ಯಂತ ಉತ್ತಮವಾದಂಥ ಅವಕಾಶ ಸಿಗ್ತಾ ಇದೆ. 10 ಹಲವು ಜಲಪಾತಗಳನ್ನು ನೀವು ಸಮಯದಲ್ಲಿ ಭೇಟಿ ಮಾಡೋದಕ್ಕೂ ಕೂಡ ಅವಕಾಶ ಇರುತ್ತೆ. ಹಾಗೆಯೇ ನಾವು ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸಿದ್ವಿ, ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ 10 ಹಲವು ದೇವಾಲಯಗಳಿವೆ. ಆ ದೇವಾಲಯಗಳ ಪರಿಚಯಗಳನ್ನು ಕೂಡ ಮಾಡಿಕೊಡೋ ಪ್ರಯತ್ನವನ್ನು ನಮ್ಮ ಈ ಸರಣಿಯಲ್ಲಿ ಮಾಡ್ತೀವಿ ಅಂತ. 10 ಹಲವು ದೇವಾಲಯಗಳ ಸಂಕ್ಷಿಪ್ತ ಪರಿಚಯಗಳನ್ನು ನಾವು ನಮ್ಮ ಇಂದಿನ ಕಾರ್ಯಕ್ರಮದಿಂದ ಮುಂದುವರಿಸ್ತಾ ಇದ್ದೀವಿ. ಅದನ್ನು ಕೇಳೋದಕ್ಕೆ ತಾವೆಲ್ಲ ಸಿದ್ಧರಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀವಿ. ಈ ಒಂದು ದೇವಾಲಯಗಳ ಪರಿಚಯವನ್ನು ಈಗ ತಮಗೆ ತಿಳಿಸ್ತಾ ಇದ್ದಾರೆ MN Sundarraj ಅವರು.
ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಇವತ್ತು ಶಿವಮೊಗ್ಗ ಜಿಲ್ಲೆಯ ಕೆಲವು ದೇವಾಲಯಗಳ ಬಗ್ಗೆ ಮಾತಾಡಬೇಕು ಅಂತ ಇವತ್ತು ಬಂದಿದ್ದೀನಿ. ಶಿವಮೊಗ್ಗ ಜಿಲ್ಲೆ ಸಾಹಿತ್ಯ, ಸಂಸ್ಕೃತಿ ಜೊತೆಗೆ ಅನೇಕ ಈ ಶಿಲ್ಪಕಲೆಗೆ ಹೆಸರಾಗಿರ್ತಕ್ಕಂಥ ದೇವಾಲಯಗಳಿಗೂ ಸಹ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದರಲ್ಲಿ ಮೊದಲನೇದು ಕುಬಟೂರು. ಕುಬಟೂರು ಒಂದು ಸಣ್ಣ ಗ್ರಾಮ, ಅದು ಪುಟ್ಟ ಗ್ರಾಮ. ಆದರೆ ಅದು ಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು ಯಾಕೆ ಅಂತಂದರೆ, ಅಲ್ಲಿ ಕೈಟಭೇಶ್ವರ ಅಂತಕ್ಕಂಥ ಒಂದು ದೇವಸ್ಥಾನ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ ಇದೆ. ಇದು ಸೊರಬ ತಾಲೂಕಿನಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಈ ದೇವಸ್ಥಾನ ಯಾಕೆ ಇಷ್ಟು ಪ್ರಸಿದ್ಧಿಯಾಗಿದೆ ಅಂತಂದರೆ, ಅಲ್ಲಿರ್ತಕ್ಕಂಥ ವಾಸ್ತುಶಿಲ್ಪಕ್ಕೆ ಇದು ಬಹಳ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಶಿಲ್ಪಕಲೆ, ಅಲ್ಲಿ ಗೋಡೆಯ ಮೇಲೆ ಕೆತ್ತಿರ್ತಕ್ಕಂತಹ ಪುಟ್ಟ ಪುಟ್ಟ ಶಿಲ್ಪ ನಮ್ಮ ಮನಸ್ಸನ್ನು ಸೆಳೆಯುತ್ತೆ. ಇದನ್ನು ಕ್ರಿಸ್ತಶಕ 1070ರಲ್ಲಿ ಕಲ್ಯಾಣದ ಚಾಲುಕ್ಯರು ನಿರ್ಮಿಸಿದರು ಅಂತಕ್ಕಂಥದ್ದು ತಿಳಿದು ಬರುತ್ತೆ. ಆದರೆ ಇದಕ್ಕೆ ಒಂದು ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆಯೂ ಇದೆ. ಇದು ಹಿಂದೆ ಚಂದ್ರಹಾಸ ವಾಸವಾಗಿದ್ದಂತಹ ಕುಂತಲಪುರ ಅಂತಲೂ ಸಹ ಜನ ನಂಬ್ತಾರೆ. ಇದನ್ನು ಭಾಳ ಜನ ಹೇಳ್ತಾರೆ, ಇದು ಕುಂತಲಪುರ ಆಗಿತ್ತು, ಇಲ್ಲಿ ಚಂದ್ರಹಾಸ ಇದ್ದ ಅಂತಕ್ಕಂಥದ್ದು. ಕೈಟಭೇಶ್ವರ ದೇವಾಲಯ ಏನಿದೆ, ಇದರ ಹೊರ ಆವರಣವನ್ನು ನಾವು ಒಂದು ಸರಿ ಸುತ್ತ ಹಾಕೊಂಬಂದರೆ ಅಲ್ಲಿರ್ತಕ್ಕಂಥ ನವಿರಾದ ಕುಸುರಿ ಕೆಲಸದಿಂದ ಕೆತ್ತಿರ್ತಕ್ಕಂತಹ ಮೂರ್ತಿಗಳು, ಆಮೇಲೆ ಸ್ತಂಭಗಳು, ನೋಡುಗರ ಮನಸ್ಸನ್ನು ಸೆಳೆಯುತ್ತೆ. ಎಷ್ಟು ಸರಿ ನೋಡಿದರೂ ನೋಡಬೇಕು ಅನಿಸುತ್ತೆ. ಇಲ್ಲಿ ದೊರೆತಿರ್ತಕ್ಕಂಥ ಒಂದು ಶಿಲಾಶಾಸನದಲ್ಲಿ ಈ ಸ್ಥಳವನ್ನು ಸುಂದರಪುರ ಅಂತ ಹಿಂದೆ ಕರೀತಾ ಇದ್ದರು ಅನ್ನೋದು ಗೊತ್ತಾಗುತ್ತೆ. ಅಂದರೆ ಅಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಸ್ಥಳ ಆಗಿದ್ದರಿಂದ ಅದಕ್ಕೆ ಸುಂದರಪುರ ಅಂತಲೂ ಸಹ ಕರೀತಾ ಇದ್ದರು. ರಾಷ್ಟ್ರಕೂಟರು ಇಲ್ಲಿ ಒಂದು ರಾಮೇಶ್ವರ ದೇವಾಲಯವನ್ನು ಸಹ ನಿರ್ಮಿಸಿದ್ದಾರೆ. ಅದರ ಜೊತೆಗೆ ಭುವನೇಶ್ವರಿ, ನಟರಾಜ, ಅಷ್ಟದಿಕ್ಪಾಲಕರು, ನವಗ್ರಹಗಳು, ಮಹಿಷಮರ್ದಿನಿ ಮತ್ತು ನಂದಿ ವಿಗ್ರಹಗಳನ್ನು ಸಹ ಇಲ್ಲಿ ಕೆತ್ತಿದ್ದಾರೆ. ಬಹಳ ಸೊಗಸಾಗಿರ್ತಕ್ಕಂಥ ಒಂದು ಶಿಲ್ಪಗಳಿವು. ಇಲ್ಲಿ ಅನೇಕ ವೀರಗಲ್ಲುಗಳು ಸಿಕ್ಕಿದೆ. ಆ ವೀರಗಲ್ಲುಗಳಿಂದ ನಮಗೇನು ತಿಳಿಯುತ್ತೆ ಅಂತಂದರೆ ಆಗಿನ ಕಾಲದ ವೀರರ ಕಥೆಗಳನ್ನು ಈ ವೀರಗಲ್ಲುಗಳು ನಮಗೆ ಸಾರಿ ಹೇಳುತ್ತೆ. ಕುಪ್ಟೂರು ಹಿಂದೆ ಜೈನ ಧರ್ಮದ ಪ್ರಧಾನ ಸ್ಥಳವೂ ಆಗಿತ್ತು. ಯಾಕೆಂದರೆ ಕದಂಬ ವಂಶಕ್ಕೆ ಸೇರಿದ್ದ ರಾಜ ಕೀರ್ತಿವರ್ಮನ್ ತನ್ನ ಪತ್ನಿ ರಾಣಿ ಮಾಳಾದೇವಿ ಇಲ್ಲೊಂದು ಪಾರ್ಶ್ವನಾಥ ಮಂದಿರವನ್ನು ಕಟ್ಟಿಸಿರ್ತಕ್ಕಂಥದ್ದು ಇದಕ್ಕೆ ಪುಷ್ಟಿ ನೀಡುತ್ತೆ. ಈ ದೇವಾಲಯ ತ್ರಿಕೂಟ ಶೈಲಿಗೆ ಸೇರಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಚಂದ್ರನಾಥ ವಿಗ್ರಹ 5 ಅಡಿ ಎತ್ತರದ, ನೆತ್ತಿಯ ಮೇಲೆ 5 ಹೆಡೆಯ ನಾಗರಾಜನ ಕೆತ್ತನೆಯಿಂದ ಕೂಡಿದ ಈ ಪಾರ್ಶ್ವನಾಥನ ಮೂರ್ತಿ ನೋಡೋದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಒಂದು ಕಾಲಕ್ಕೆ ಇದು ವಿದ್ಯಾಭ್ಯಾಸ ನೀಡುವ ಪ್ರಮುಖ ವಿದ್ಯಾಕೇಂದ್ರನೂ ಆಗಿತ್ತು. ದೇಶದ ಬೇರೆ ಬೇರೆ ಕಡೆಗಳಿಂದ ಇಲ್ಲಿಗೆ ಜನ ಬಂದು ಇಲ್ಲಿ ಅಧ್ಯಯನ ಮಾಡ್ತಾಯಿದ್ರು ಅನ್ನೋದು ಸಹ ನಮಗೆ ಇತಿಹಾಸದಿಂದ ತಿಳಿದು ಬರುತ್ತೆ. ಈ ಗ್ರಾಮದಲ್ಲಿ ಈ ಪ್ರಮುಖ ದೇವಾಲಯಗಳು ಅಲ್ಲದೆ ಇನ್ನೂ ಅನೇಕ ದೇವಾಲಯಗಳನ್ನು ನಾವಿಲ್ಲಿ ಕಾಣ್ಬೋದು. ಸಣ್ಣ ಪುಟ್ಟ ದೇವಾಲಯಗಳು ಇದೆ. ಇಂತಹ ದೇವಾಲಯಗಳ ಊರಿರ್ತಕ್ಕಂಥ ಈ ಕುಬಟೂರು ಶಿವಮೊಗ್ಗದಿಂದ 98 ಕಿಲೋಮೀಟರ್ ದೂರದಲ್ಲಿ ಇದೆ. ಬೇಕಾದಷ್ಟು ಬಸ್ಸಿನ ವ್ಯವಸ್ಥೆನೂ ಇದೆ. ಸ್ವಂತ ಒಂದು ವಾಹನದಲ್ಲೂ ಸಹ ಅಲ್ಲಿ ಒಂದು ದಿನದ ಒಂದು ಪ್ರವಾಸವನ್ನು ಕೈಗೊಳ್ಳೋದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಸ್ಥಳ ಈ ಕುಬಟೂರು. ಇನ್ನು ನಮ್ಮ ಭದ್ರಾವತಿಯ ನರಸಿಂಹದೇವರ ದೇವಸ್ಥಾನ, ನರಸಿಂಹ ದೇವಾಲಯ. ಭದ್ರಾವತಿ ಮೊದಲು ಇದನ್ನು ಬೆಂಕಿಪುರ ಅಂತ ಕರೀತಾ ಇದ್ದರು. ಯಾಕೆ ಬೆಂಕಿಪುರ ಅಂತ ಕರೀತಾ ಇದ್ರು ಅಂದರೆ, ಇಲ್ಲಿ ಭದ್ರಾ ನದಿಯ ದಡದ ಮೇಲೆ ವೆಂಕಿ ಮಹರ್ಷಿಗಳು ಅಂತಕ್ಕಂಥವರು ಇಲ್ಲಿ ಇದ್ದರು. ಅವರ ತಪೋಭೂಮಿ ಇದು. ಅವರು ಇಲ್ಲಿ ಇದ್ದಂತಹ ಸ್ಥಳ ಇದು ವೆಂಕಿಪುರ ಅಂತ ಕರೀತಾ ಇದ್ದರು. ಕ್ರಮೇಣ ಇದಕ್ಕೆ ಇದು ಭದ್ರಾ ನದಿಯ ದಡದ ಮೇಲಿರ್ತಕ್ಕಂಥ ಒಂದು ಸ್ಥಳ ಆಗಿರೋದ್ರಿಂದ ಭದ್ರಾವತಿ ಅಂತ ಹೆಸರಾಯಿತು ಅಂತ ಹೇಳ್ತಾರೆ. ಇಲ್ಲಿ ವೆಂಕಿ ಮಹರ್ಷಿಗಳು ತಪಸ್ಸನ್ನು ಮಾಡ್ತಾ ಇರಬೇಕಾದ್ರೆ ಅವರಿಗೆ ಲಕ್ಷ್ಮೀ ನರಸಿಂಹ ಇಲ್ಲಿ ಅವರಿಗೆ ದರ್ಶನವನ್ನು ನೀಡಿದ. ಅದಕ್ಕೋಸ್ಕರವಾಗಿ ಅಲ್ಲ ಅದರ ಒಂದು ನೆನಪಿಗೋಸ್ಕರವಾಗಿ ಈ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹ ದೇವಾಲಯವನ್ನು ಇವತ್ತಿಗೂ ನಾವು ಕಾಣ್ಬೋದು. ಈ ದೇವಾಲಯವನ್ನು ಭಾಳ ಸೊಗಸಾಗಿ ಕಟ್ಟಿಸ್ತಕ್ಕಂಥ ರಾಜ ಅಂತಂದರೆ ಹೊಯ್ಸಳರ ರಾಜ ವೀರ ನರಸಿಂಹ.
ಇದನ್ನು ಕ್ರಿಸ್ತಶಕ 1224ನೇ ಇಸ್ವಿಯಲ್ಲಿ ಕಟ್ಟಿಸ್ದ ಅಂತಕ್ಕಂಥದ್ದು ತಿಳಿದು ಬರುತ್ತೆ. ಈ ದೇವಾಲಯ ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಹೆಸರಾಗಿರ್ತಕ್ಕಂಥದ್ದು. ಬೇಲೂರು ಮತ್ತು ಹಳೇಬೀಡಿನ ದೇವಾಲಯವನ್ನು ಕಟ್ಟಿದ ರೀತಿಯಲ್ಲಿಯೇ ಈ ದೇವಾಲಯವನ್ನು ಕಟ್ಟಿದ್ದಾರೆ. ಇಲ್ಲಿರ್ತಕ್ಕಂತಹ ಶಿಲ್ಪಕಲೆ ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ಶಿಲ್ಪಕಲೆಯನ್ನು ಹೊಂದಿರತಕ್ಕಂಥದ್ದು. ಈ ಭದ್ರಾವತಿ ಇನ್ನೊಂದು ಏನು ತುಂಬ ಹೆಸರಾಗಿರ್ತಕ್ಕಂಥದ್ದು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಕಾಗದ ಕಾರ್ಖಾನೆ, ಹೀಗೆ ಅನೇಕ ಕಾರ್ಖಾನೆಗಳು ಸಹ ಇಲ್ಲಿ ಇದೆ. ಇಲ್ಲಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ಮೂರ್ತಿಯಂತೂ ಅತ್ಯಂತ ಸುಂದರವಾಗಿ ಕೆತ್ತಲಾಗಿದೆ. ಇದಕ್ಕೆ ಭಾರತೀಯ ಪುರಾತತ್ವ ಇಲಾಖೆ ಇದರ ಒಂದು ರಕ್ಷಣೆಯಲ್ಲಿ ಈ ದೇವಸ್ಥಾನ ಇದೆ. ಭದ್ರಾವತಿಯ ಸಮೀಪ ಇನ್ನೆರಡು ದೇವಸ್ಥಾನ ಇದೆ. ಒಂದು ಸುಣ್ಣದಹಳ್ಳಿಯ ಆಂಜನೇಯ ದೇವಸ್ಥಾನ ಮತ್ತು ಶಿವನಿ ರಸ್ತೆಯಲ್ಲಿರ್ತಕ್ಕಂಥ ಉದ್ದಾಂಜನೇಯ ದೇವಾಲಯ. ಭದ್ರಾವತಿಗೆ ಬಂದರೆ ಅವೆರಡನ್ನೂ ಸಹ ಭೇಟಿ ಮಾಡಿ ಅಲ್ಲಿನ ದರ್ಶನವನ್ನು, ಆಂಜನೇಯ ದರ್ಶನವನ್ನು ಸಹ ಪಡಿಬೋದು.
ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಮೂರ್ ಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಆಗಮ ಸಿದ್ಧಾಂತ ಮೂಲದ ಜಪವಿದು, ಆಗಮ ಸಿದ್ಧಾಂತ ಮೂಲದ ಜಪವಿದು, ನಿಮ್ಮ ರೋಗದ ಮೂಲ ಔಷಧವಿದು, ನಿಮ್ಮ ರೋಗದ ಮೂಲ ಔಷಧವಿದು, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಮೂರ್ ಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ.
ಇನ್ನು ಮಲೇಶಂಕರ ಶಿವ ದೇವಾಲಯ, ಇದು ಶಿವಮೊಗ್ಗಕ್ಕೆ ಕೇವಲ 27 ಕಿಲೋಮೀಟರ್ ದೂರದಲ್ಲಿ ಆಯನೂರು ತೀರ್ಥಹಳ್ಳಿ ಮಾರ್ಗದಲ್ಲಿ ಇರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ದೇವಾಲಯ. ಈ ದೇವಾಲಯ ಹೇಗಿದೆಯಪ್ಪ ಅಂತಂದರೆ ಪ್ರಕೃತಿಯ ಮಡಿಲಲ್ಲಿರುವ ಒಂದು ಪ್ರಸಿದ್ಧ ದೇವಾಲಯ ಇದು. ದಟ್ಟಾರಣ್ಯ, ಸುತ್ತಲೂ ದಟ್ಟಾರಣ್ಯ ಇದೆ. ಆಮೇಲೆ ಹಸಿರಿನಿಂದ ಕೂಡಿರ್ತಕ್ಕಂಥದ್ದು, ಅಲ್ಲಲ್ಲೇ ನೀರಿನ ಝರಿಗಳಿದೆ. ಈ ಒಂದು ದಟ್ಟಾರಣ್ಯದ ನಡುವೆ ಇರ್ತಕ್ಕಂಥ ಈ ದೇವಾಲಯ ಪ್ರಕೃತಿ ಪ್ರಿಯರಿಗೆ ಅತ್ಯಂತ ಮುದ ನೀಡ್ತಕ್ಕಂಥ ತಾಣ ಆಗಿದೆ. ಇದಕ್ಕೂ ಸಹ ಒಂದು ಪೌರಾಣಿಕ ಹಿನ್ನೆಲೆ ಇದೆ.
ಕಾಮದಹನದ ನಂತರ ಶಿವ ಇಲ್ಲಿಗೆ ಬಂದು ನೆಲೆ ನಿಂತ ಮೇಲೇ ಅವನು ಶಾಂತನಾದ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಶಿವ ದೇವಾಲಯ ನಿರ್ಮಾಣ ಆಗಿದೆ. ದೇವಾಲಯದ ಪಕ್ಕದಲ್ಲಿ ಸದಾ ನೀರಿನ ಝರಿಯೊಂದು ಅದು ಹರಿತಾ ಇರುತ್ತೆ. ಅದು ಬೇಸಿಗೆ, ಮಳೆಗಾಲ, ಚಳಿಗಾಲ, ಮಳೆ ಎಲ್ಲ ಕಾಲದಲ್ಲೂ ಸಹ ಒಂದೇ ರೀತಿಯ ನೀರು ಅಲ್ಲಿ ಹರಿತಾ ಇರುತ್ತೆ. ಈ ನೀರು ಅತ್ಯಂತ ಶುಭ್ರವಾಗಿದ್ದು ಬಂದ ಭಕ್ತಾದಿಗಳ ತೃಷೆಯನ್ನು ನಿವಾರಿಸ್ತಾ ಇದೆ. ಇದನ್ನು ಅರ್ಜುನ ಬಾಣದಿಂದ ನಿರ್ಮಾಣ ಮಾಡ್ದ ಅಂತಕ್ಕಂಥ ಒಂದು ಐತಿಹ್ಯನೂ ಇದೆ. ಅವರು ಪಾಂಡವರು ಇಲ್ಲಿಗೆ ವನವಾಸಕ್ಕೆ ಬಂದಾಗ ಅರ್ಜುನನಿಗೆ ನೀರಿನ ಅವಶ್ಯಕತೆ ಇದ್ದಾಗ ಬಾಣ ಬಿಟ್ಟು ಇಲ್ಲಿ ಅದನ್ನು ನೀರನ್ನು ಸೃಷ್ಟಿ ಮಾಡ್ದ ಅಂತ ನಂಬ್ತಾರೆ. ಈ ಪುಣ್ಯಕ್ಷೇತ್ರವನ್ನು ದಕ್ಷಿಣ ಕಾಶಿ ಅಂತಲೂ ಸಹ ಕರೀತಾರೆ. ಶಿವರಾತ್ರಿ ದಿವಸ ಅಂತೂ ಇಲ್ಲಿ ಜನ ಜಾತ್ರೆನೇ ನೆರೆಯುತ್ತೆ. ಇಲ್ಲಿ ಬೇರೆ ದಿವಸದಲ್ಲಿ ಭೇಟಿ ನೀಡಬೇಕಾದ್ರೆ ಇಲ್ಲಿ ಯಾವ ಒಂದು ಅನುಕೂಲತೆ ಇಲ್ಲ. ನೀರು ಒಂದು ಸಿಗುತ್ತೆ, ಆಹಾರವನ್ನು ನಮ್ಮೊಡನೆ ತೆಗೆದುಕೊಂಡು ಹೋಗಬೇಕು. ಇಲ್ಲಿ ಶಾಂತಿ ಪ್ರಿಯರಿಗೆ, ನಿಶ್ಶಬ್ದ ವಾತಾವರಣದ ಅನುಭವ ಪಡಿತಕ್ಕಂಥವರಿಗೆ ಈ ಮಲೇಶಂಕರ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಹೇಳಿ ಮಾಡಿಸಿದ ಒಂದು ತಾಣ. ಒಂದು ದಿವಸ ಬೆಳಗ್ಗೆ ಬಂದರೆ ಸಂಜೆವರೆಗೂ ಸಹ ಇಲ್ಲಿ ಕಾಲ ಕಳೆದು ಇಲ್ಲಿ ಸಂತೋಷವಾಗಿ ಸಂಸಾರ ಸಮೇತ, ಕುಟುಂಬ ಸಮೇತ ಇಲ್ಲಿ ಬಂದು ಇಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಅನುಭವವನ್ನು ಪಡಿಬೋದು. ಇಲ್ಲೊಂದು ಸಣ್ಣ ಪಾರ್ವತಿ ದೇವರ ಒಂದು ದೇವಸ್ಥಾನವೂ ಇದೆ. ಅನೇಕ ನಾಗರ ಕಲ್ಲುಗಳಿದೆ. ಇತ್ತೀಚೆಗೆ ಇಲ್ಲಿ ಒಂದು ಕಲ್ಯಾಣ ಮಂದಿರವನ್ನು ಸಹ ಕಟ್ಟಿದ್ದಾರೆ. ಇಲ್ಲಿ ವಿವಾಹ ಮಾಡ್ತಕ್ಕಂಥವರಿಗೆ ಅನುಕೂಲತೆಗಳನ್ನು ಮಾಡಿಕೊಡ್ತಾರೆ. ಇದು ಮಲೇಶಂಕರ ದೇವಾಲಯದ ಒಂದು ಮುಖ್ಯ ವಿಚಾರ.
ಗಜವದನ ಪಾವನ, ಗಜವದನ ಪಾವನ, ವಿಘ್ನನಾಶನ ಗಜವದನ ಪಾವನ, ಗಜವದನ ಪಾವನ, ವಿಘ್ನನಾಶನ ಗಜವದನ ಪಾವನ, ಆ ಗಜವದನ ಪಾವನ.
ಆಮೇಲೆ ಮುಂದಿನ ಒಂದು ದೇವಸ್ಥಾನ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಯಾವುದು ಅಂತಂದರೆ ಸಿಬ್ಬಲಗುಡ್ಡೆ ಗಣಪತಿ ದೇವಾಲಯ. ಈ ಸಿಬ್ಬಲಗುಡ್ಡೆ ಅಂತಕ್ಕಂಥದ್ದು ಒಂದು ಗ್ರಾಮ. ಇದು ತೀರ್ಥಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥದ್ದು. ಈ ತೀರ್ಥಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಸಿಬ್ಬಲಗುಡ್ಡೆಯಲ್ಲಿ ಒಂದು ಗಣಪತಿ ದೇವಸ್ಥಾನ ತುಂಗಾ ನದಿಯ ದಡದ ಮೇಲೇ ನಿರ್ಮಾಣವಾಗಿರ್ತಕ್ಕಂಥದ್ದು 16ನೇ ಶತಮಾನದಲ್ಲಿ. ಇದು ಯಾಕೆ ಇಷ್ಟೊಂದು ಪ್ರಸಿದ್ಧಿಯಾಗಿದೆ ಅಂತಂದರೆ, ಈ ಗಣಪತಿ ದೇವಾಲಯಕ್ಕೆ ಬಂದ ಭಕ್ತರು ತಮ್ಮ ಅಭೀಷ್ಟಗಳನ್ನು ದೇವರ ಮುಂದೆ ನಿವೇದನೆ ಮಾಡ್ಕೊಳ್ತಾರೆ. ಆ ಅಭೀಷ್ಟಗಳನ್ನು ಈ ದೇವರು ನೆರವೇರಿಸ್ತಾನೆ ಅಂತಕ್ಕಂತಹ ನಂಬಿಕೆ ಜನಜನಿತವಾಗಿರ್ತಕ್ಕಂಥದ್ದು. ಹೀಗಾಗಿ ದೂರ ದೂರ ಪ್ರದೇಶಗಳಿಂದ ಇಲ್ಲಿ ಜನ ಬಂದು ಗಣಪತಿಗೆ ನಮಸ್ಕರಿಸಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಪಕ್ಕದಲ್ಲೇ ಇರ್ತಕ್ಕಂಥ ಹರಿತಾ ಇರ್ತಕ್ಕಂತಹ ತುಂಗಾ ನದಿಯನ್ನು ಸೌಂದರ್ಯವನ್ನು ನೋಡಿಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇಲ್ಲಿ ತುಂಗಾ ನದಿ ಎಷ್ಟು ಸ್ವಚ್ಛವಾಗಿ ಹರಿಯುತ್ತೆ, ಎಷ್ಟು ನಿಧಾನವಾಗಿ ಹರಿಯುತ್ತೆ ಅಂತಂದರೆ ಅದನ್ನು ನೋಡೋದಕ್ಕೆ ಬಹಳ ಸಂತೋಷವನ್ನು ಉಂಟು ಮಾಡ್ತಕ್ಕಂಥದ್ದು. ಇಲ್ಲಿ ವಿವಿಧ ಆಕಾರದ ಮೀನುಗಳ ಸಮೂಹನೇ ಇದೆ. ಅಲ್ಲೇನಾದರೂ ನಾವು ದಡಕ್ಕೆ ಹೋದ ತಕ್ಷಣ ಆ ಮೀನುಗಳೆಲ್ಲ ಬರುತ್ತೆ. ಆ ಮೀನುಗಳಿಗೆ ಅಲ್ಲಿ ಈ ಮಂಡಕ್ಕಿಯನ್ನು ಹಾಕಿ ಅದನ್ನು ಆ ಮೀನುಗಳು ತಿಂತಕ್ಕಂಥದ್ದನ್ನು ನೋಡಿ ಬಹಳ ಸಂತೋಷವನ್ನು ಪಡ್ತಕ್ಕಂಥ ದೃಶ್ಯ ಬಹಳ ಮನೋಹರವಾಗಿರ್ತಕ್ಕಂಥದ್ದು. ಇನ್ನೊಂದು ನಂಬಿಕೆ ಏನು ಅಂತಂದರೆ, ಚರ್ಮರೋಗ ಇರ್ತಕ್ಕಂಥವರು ಇಲ್ಲಿನ ಮೀನುಗಳಿಗೆ ಮಂಡಕ್ಕಿ ತಿನ್ನಿಸುವ ಹರಕೆಯನ್ನು ಹೊತ್ತರೆ ಆ ಚರ್ಮರೋಗ ವಾಸಿಯಾಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ದೃಢವಾಗಿರ್ತಕ್ಕಂಥದ್ದು. ಆದರೆ ಈ ಮೀನುಗಳನ್ನು ಇಲ್ಲಿ ಹಿಡಿಯಾಗಿಲ್ಲ. ಆ ಮೀನುಗಳ ಬೇಟೆಯನ್ನು ಸಂಪೂರ್ಣವಾಗಿ ಇಲ್ಲಿ ನಿಷೇಧಿಸಿದ್ದಾರೆ. ಇದು ಶಿವಮೊಗ್ಗದಿಂದ 66 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಈ ಚುಬ್ಬಲ ಗುಡ್ಡೆ ಗಣಪತಿ ದೇವಸ್ಥಾನ ಆಸ್ತಿಕರ ಪವಿತ್ರ ಕ್ಷೇತ್ರವಾಗಿ ಇವತ್ತು ಪ್ರಸಿದ್ಧವಾಗಿದೆ.
ಕೇಳುಗರೆ, ನಿಮ್ಮ ಊರಿನಲ್ಲಿಯೂ ಕೂಡ ಹತ್ತು ಹಲವು ದೇವಾಲಯಗಳಿರುತ್ತೆ. ನಾವು ಪ್ರತಿದಿನ ದೇವಾಲಯಗಳಿಗೆ ಭೇಟಿ ಕೊಡ್ತಾ ಇರ್ತೀವಿ, ದೇವರ ದರ್ಶನವನ್ನು ಮಾಡಿಕೊಂಡು ಬರ್ತಾ ಇರ್ತೀವಿ. ಆದರೆ ನಿಮ್ಮ ಊರಿನಲ್ಲಿ ಇರತಕ್ಕಂತಹ ದೇವಾಲಯದ ಸ್ಥಳ ಪುರಾಣ ಇರ್ಬೋದು, ಐತಿಹ್ಯ ಇರ್ಬೋದು, ಇಲ್ಲ ಅಂತಂದರೆ ಆ ದೇವಾಲಯದ ಮಹತ್ವ ಇರ್ಬೋದು, ಇವನ್ನೆಲ್ಲವನ್ನ ಒಮ್ಮೆ ಅವಲೋಕಿಸಿ ನಿಮ್ಮ ಊರೂ ಕೂಡ ಪ್ರಖ್ಯಾತಿಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ನಿಮ್ಮೂರಿನ ಇತಿಹಾಸವನ್ನು, ನಿಮ್ಮೂರಿನ ದೇವಾಲಯಗಳ ಪರಿಚಯವನ್ನು ನೀವು ಯಾಕೆ ನಮಗೆ ತಿಳಿಸಬಾರ್ದು, ತಿಳಿಸ್ತೀರಿ ಎನ್ನೋ ಆಶಯದೊಂದಿಗೆ ಮುಂದಿನ ವಾರ ಮತ್ತೆ ಪುನಃ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್ರಾಜ್, ನಿರ್ವಹಣೆ ಎಸ್ಆರ್ ಭಟ್.